ನಿಮ್ಗೆ ನಾಚಿಕೆ ಆಗಬೇಕು, ಯಾಕಂದರೆ ನೀವು ಪಟ್ಟಿ ಕೊಟ್ಟಿರೋದು ನೀವಲ್ಲ. ನಾನು ಆಗಲೇ ನಿಮ್ಮ ನಿನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದೀನಿ, ಇಲ್ಲ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹತ್ರ ಬನ್ನಿ, ಇಲ್ಲ ಅಂದರೆ ಕುರುಡುಮಲೆ ಗಣೇಶನ ಹತ್ರ ಬನ್ನಿ, ಪ್ರಮಾಣ ಮಾಡೋಣ. ನೀವು ನಾನು ಮಾಡಿಲ್ಲ ಅಂತಂದರೆ ನಾನು ರಾಜಕೀಯ ಬಿಡ್ತೀನಿ.
ಯಾರಿಗೆ ಸರ್ ಸವಾಲು?
ನಂಜೇಗೌಡರಿಗೆ. ಅವರು ಅದನ್ನು ಹೇಳಬೇಕಾಗಲ್ಲ. ಈಗಾಗಲೇ 3 ಬಾರಿ ಗೆದ್ದು ತೋರಿಸಿದ್ದೀನಿ, 3 ಬಾರಿ ಗೆದ್ದು ತೋರಿಸಿದ್ದೀನಿ. ಗೆದ್ದು ಬರ್ತೀವಿ, ಬಂದು ತೋರಿಸ್ತೀವಿ ಮತ್ತೆ.
ನಾಚಿಕೆ ಆಗ್ಬೇಕು ಅವ್ರಿಗೆ.
ಅವ್ರನ್ನ ಅದನ್ನು ಅವ್ರು ಹೇಳುವಂಥ ನೆಸೆಸಿಟಿ ಇಲ್ಲ. ಮುಳಬಾಗಿಲಿನಲ್ಲಿ ಬಂದು ಆ ಮಹಾನುಭಾವ ಏನೂ ಮಾಡೋಕ್ಕಾಗಲ್ಲ. ನಾನೇನು ಅನ್ನೋದು ಮುಳಬಾಗಿಲು ಜನತೆಗೆ ಗೊತ್ತು. ನಾನು ಅಧ್ಯಕ್ಷನಾದ ಮೇಲೆ, ನಾನು ಮುಳಬಾಗಿಲು ತಾಲೂಕು JDS ಅಧ್ಯಕ್ಷನಾದ ಮೇಲೆ ಎಲ್ಲ ರೀತಿಯಾದಂಥ ಚುನಾವಣೆಗಳಲ್ಲೂ ಗೆದ್ಕೊಂಬಂದಿದ್ದೀವಿ. MLAನೂ ಗೆದ್ದು ತೋರಿಸಿದ್ದೀನಿ ನನ್ನ ಅಧ್ಯಕ್ಷ ಸ್ಥಾನದಲ್ಲಿ. ನನಗೆ ಗೊತ್ತಿದೆ ಯಾವ ರೀತಿ ಗೆಲ್ಲಬೇಕು ಅಂತ. ಇವರಿಂದ ನಾವೇನು ಪಾಠ ಕಲಿಬೇಕಾಗಿಲ್ಲ. ಇವ್ರಿಗೆ 5 ವರ್ಷ ನಾವು ಸಹಕಾರ ಕೊಟ್ಟಿದ್ದೀವಿ. ಇವರಿಗೆ 20 ತಿಂಗಳಿಗೆ ರಾಜೀನಾಮೆ ಕೊಡಬೇಕು ಅಂತ ನಿಗದಿಯಾಗಿದ್ದರೂ ಕೂಡ ಇವರು 20 ತಿಂಗಳಿಗೆ ರಾಜೀನಾಮೆ ಕೊಡಲಿಲ್ಲ. ಆದರೂ ಕೂಡ ಅವ್ರಿಗೆ ನಾವು ಸಹಕಾರ ಕೊಟ್ಟಿದ್ದೀವಿ. ಆ ಸಹಕಾರನೆಲ್ಲ ಮರೆತು ಈಗ ವಿನಾಕಾರಣ ನಾವು ಅವರು ನಮಗೆ ತೊಂದರೆ ಕೊಟ್ಟಿರ್ತಕ್ಕಂಥ ಎಲ್ಲಿ ನಾವು ಅಭಿವೃದ್ಧಿ ಕಾರ್ಯಗಳಿಗೆ ತೊಡಕಾಗಬಾರ್ದು, ಅಭಿವೃದ್ಧಿ ಕಾರ್ಯಗಳಿಗೆ ತೊಡಕಾಗಬಾರ್ದು ಅಂತ ನಾವು ಸಹಕಾರ ಕೊಟ್ಟಿದ್ದೀವಿ. ಅದು ಬಿಟ್ಟರೆ ನಾವು ಇನ್ನೇನು ಬೇರೆ ಯಾವುದೇ ರೀತಿಯಾದಂಥ ಇದಿಲ್ಲ ನಮಗೆ.
ಈಗ ಎಸ್.ಎನ್. ನಾರಾಯಣಸ್ವಾಮಿ ಅವ್ರು ಹೇಳ್ತಿದ್ದಾರೆ ಸರ್, ಭ್ರಷ್ಟಾಚಾರ ಆಗ್ತಿದೆ ಗೋಲ್ಡನ್ ಡೈರಿ ಮತ್ತು ಸೋಲಾರ್ ಪ್ಲಾಂಟ್.
ಅದು ಒಂದು ಕುಟುಂಬ ಅದನ್ನು ಮ್ಯಾನೇಜ್ ಮಾಡ್ತಾ ಇದೆ, ಅದನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ, ಎಲ್ಲ ಸಪ್ಲೈ ಆ ಕಡೆಯಿಂದ ಆಗ್ತಾ ಇದೆ ಅಂತ ಹೇಳ್ತಾರೆ.
ಅದು SN ನಾರಾಯಣಸ್ವಾಮಿಯವರು ಶಾಸಕರು ಹೇಳಿದ್ದಾರೆ. ಅದಕ್ಕೆ ಉತ್ತರ ಕೊಡಬೇಕಾಗಿರೋರು ಮಾನ್ಯ ಮಾಜಿ ಅಧ್ಯಕ್ಷರು ಕೊಡಬೇಕು. ಆದರೆ ಅದಕ್ಕೆ SN ನಾರಾಯಣಸ್ವಾಮಿ ಅವರಿಗೆ ಉತ್ತರ ಕೊಡದೆ ನುಣುಚ್ಕೊಳ್ತಾ ಇದ್ದಾರೆ ಅವರು. ಅದಕ್ಕೆ ಅವರು ಉತ್ತರ ಕೊಡಬೇಕು, ಅವ್ರ ಪಕ್ಷದ ಶಾಸಕರು ಅವ್ರಿಗೆ ಕೊಡಬೇಕು.
ಅವ್ರ ಪಾರ್ಟಿನೇ ಶಾಸಕರು.
ಬಟ್ ನಾವು ವಿರೋಧ ಪಕ್ಷದವರು JDS ಅವರು ಅಂತೇಳಿ ನಮ್ಮ ಮೇಲೆ ಸುಮ್ಮನೆ ದೋಷಾರೋಪಣೆ ಮತ್ತೆ ಗೂಬೆ ಕೂರಿಸ್ತಾ ಇದ್ದಾರೆ ಅಷ್ಟೇ. ನಮಗೆ
ಸರ್, ಅವ್ರು ಹೇಳಿರೋದೆಲ್ಲ ನಿಜ ಸರ್?
ನಾಗೇಶ್ ಅವ್ರದ್ದೇನು ಪಾತ್ರ ಇದೆ ಸರ್? ನಾಗೇಶ್ ಅವ್ರದ್ದೇನು ಪಾತ್ರ ಇದೆ ಸರ್?
ನಾಗೇಶ್ ಅಂತ ಆ ಕ್ಷೇತ್ರ ವಿಂಗಡಣೆ ಮಾಡೋದರಲ್ಲಿ ಅವರು ಹೇಗೆ ಹೇಳಿದ್ದಾರೆ ಅವರು ಕೇಳಿರ್ತಾರೆ. ಯಾಕಂದರೆ ಇವರು ಅಫಿಷಿಯಲ್ಸ್ ಆಗಿರೋದ್ರಿಂದ, ಅವರು ಶಾಸಕರಾಗಿರೋದ್ರಿಂದ ಅವ್ರೇನು ಹೇಳ್ತಾರೆ ಅದನ್ನು ಇವರು ಕೇಳಿರ್ತಾರೆ. ಯಾಕಂದರೆ ಮತ್ತೆ ಗೆದ್ದು ಬರ್ತಾರೆ, ಅವ್ರು ಮತ್ತೆ ಗೆದ್ದು ಬಂದಾಗ ನಮಗೇನಾದರೂ ತೊಂದರೆ ಮಾಡ್ತಾರೆ ಅಂತ ಭಯದಿಂದ ಇವರು ಮಾಡಿರ್ತಾರೆ. ಸಿದ್ದರಾಮಯ್ಯನವ್ರ ಸರ್ಕಾರ ಭಾಗ್ಯಗಳನ್ನು ಕೊಟ್ಟಿದೆ. ಆ ಭಾಗ್ಯಗಳಿಗೆ ದುಡ್ಡು ಸಾಕಾಗ್ತಾ ಇಲ್ಲ. ಸುಮಾರು 16,000 ಕೋಟಿ ಈಗಾಗಲೇ ವಿತ್ತೀಯ ಕೊರತೆ ಅಂತೇಳಿ ಕೂಡ ಹೇಳಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಈ ಹಣ ಪ್ರೋತ್ಸಾಹಧನ ಬಿಡುಗಡೆ ಮಾಡೋಕ್ಕೆ ಎಲ್ಲಿ ಹಣ ಇದೆ ಅವ್ರ ಹತ್ರ? ಬಟ್ ಆದರೆ 5 ರೂಪಾಯಿ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದರು ಸಿದ್ದರಾಮಯ್ಯನವರು ಒಂದು ಸುಮಾರು 1.5 ತಿಂಗಳ ಹಿಂದೆ. ಅದು ನಮ್ಮ ಒತ್ತಾಯ ಏನು ಅಂದರೆ 5 ರೂಪಾಯಿ ಬೇಗ ಜಾಸ್ತಿ ಮಾಡಬೇಕು ಅಂತೇಳಿ ನಾವು ಒತ್ತಾಯನ ಮಾಡ್ತಾಯಿದ್ವಿ. ಅಲ್ಲ, ರೈತರಿಗೆ ಈಗಾಗಲೇ ಕೊಡ್ತಾ ಇರೋಂಥ ದರ ಏನಕ್ಕೂ ಸಾಕಾಗ್ತಾ ಇಲ್ಲ.
ಏನು ಬರೀ ಸಗಣಿ ಮಿಕ್ತಾ ಇದೆ ಅಷ್ಟೇ ಅವ್ರಿಗೆ. ಅದ್ರ ಜೊತೆಗೆ ನಮ್ಮ ಒಕ್ಕೂಟ ಕೂಡ ಸುಮಾರು 16 ಕೋಟಿ ನಷ್ಟದಲ್ಲಿದೆ. ಈ ನಷ್ಟದಲ್ಲಿರೋದ್ರಿಂದ ಕೂಡ ಈ ಬಿಲ್ಲುಗಳೇನು ಹೋಗ್ತಾ ಇದೆ, ಇದು ಈಗಾಗಲೇ 3 ಬಿಲ್ಲು ಬಾಕಿ ಇದೆ. ಇದು ಕೂಡ ಸಂಘಗಳಿಗೆ ಭಾಳ ತೊಂದರೆ ಆಗ್ತಾ ಇದೆ. ಇದು ಕೂಡ ಇದೆ.
ಅಂದರೆ ಪೇಮೆಂಟ್ ಆಗಿಲ್ಲ ಸರ್ ರೈತರಿಗೆ ಇನ್ನು?
ಇಲ್ಲ, 3 ತಿಂಗಳು 3 ಬಿಲ್ಲುಗಳನ್ನು ಬರಬೇಕಾಗಿದೆ. 3 ಬಿಲ್ಲುಗಳು ಇಲ್ಲಿಂದ ಬಾಕಿ ಇದೆ.
ಅಂದರೆ 45 ಡೇಸಿಂದ ಆಗಿಲ್ಲ ಪೇಮೆಂಟ್?
ಹೌದು.
ಸರಿ, ಅದು
ಏನು ಸರ್?
ಇಲ್ಲ, 45 ಡೇಸ್ ಅಲ್ಲ, ವಾರಕ್ಕೆ ಒಂದು ಬಿಲ್ಲು ಅಂದರೆ 3 ವಾರ ಅಂದರೆ 20 ದಿವಸದ ಬಿಲ್ ಆಗ್ತದೆ.
ಅಂದರೆ 3 ವಾರ ಅಂದರೆ ಹಣಕಾಸಿನ ಕೊರತೆ ಏನಾದ್ರು ಇದೆಯಾ ಸರ್?
ಅದೇ 16 ಕೋಟಿ ನಷ್ಟದಲ್ಲಿದೆ. ಮತ್ತು ಈಗಾಗಲೇ ಪೌಡ್ರು ಮತ್ತು ಇವನ್ನೆಲ್ಲ ಸ್ಟಾಕ್ ಇರೋದ್ರಿಂದ ತುಪ್ಪ ಅದೆಲ್ಲ, ಹಂಗಾಗಿ ಈಗ ತಕ್ಷಣದ ಪರಿಸ್ಥಿತಿನಲ್ಲಿ ಕಷ್ಟದ ಪರಿಸ್ಥಿತಿನಲ್ಲಿದೆ. ಇದರಿಂದ ಆಚೆ ಬರದೇ ಇದ್ದರೆ ರೈತರಿಗೂ ತೊಂದರೆ, ಒಕ್ಕೂಟಕ್ಕೂ ತೊಂದರೆ, ಮತ್ತು ಸಾಮಾನ್ಯ ಒಂದು ಸಂಘಕ್ಕೂ ತೊಂದರೆ ಆಗುವಂಥ ಸಂದರ್ಭ ಇದೆ.
ಸರಿ, ಅದು
ಏನೇ ಇಲ್ಲ, ನಾನೇನು ಏಕವಚನದಲ್ಲಿ ಏನು ಬೈದಿಲ್ಲ ಅವ್ರನ್ನ. ನಾವು ಒಳ್ಳೆ ರೀತಿಯಲ್ಲೇ ನಮಗೆ ಸಮರ್ಪಕವಾಗಿ ಉತ್ತರ ಕೊಡದೇ ಇರೋ ಸ್ವಲ್ಪ ಜೋರಾಗಿ ಕೇಳಿದ್ದೀವಿ ಅಷ್ಟೇ. ನಾವು ಏಕವಚನದಿಂದ ಅವ್ರನ್ನ ಬೈಯುವಂಥ ಪರಿಸ್ಥಿತಿ ಅಂಥದ್ದೇನು ಉದ್ಭವ ಆಗಿಲ್ಲ. ನಮಗೆ ಸರಿಯಾದಂಥ ಸಮಜಾಯಿಷಿ ಕೊಡಬೇಕಲ್ಲ. ನಾವು ಮಾಜಿ ಅಧ್ಯಕ್ಷ, ನಾನು ಮಾಜಿ ನಿರ್ದೇಶಕ, ನಾನು ಕೇಳಿದಾಗ ನನಗೆ ಸಮಜಾಯಿಷಿ ಕೊಡಬೇಕಾಗಿರೋದು ಅವ್ರ ಧರ್ಮ. ಈಗ ಗೋಪಾಲ್ ಮೂರ್ತಿಯವರು ತಪ್ಪು ಮಾಡಿದ್ದಾರೆ ಅಂತ ನಾನು ಅವ್ರನ್ನ ಕೇಳಿದಾಗ ಇವ್ರಿಗೆ ಯಾಕೆ ನೋವು, ಇವ್ರಿಗೆ ಯಾಕೆ ನೋವಾಗ್ತದೆ ಅಂತ ಅದಲ್ವಾ? ನಾವು ಅಧಿಕಾರಕ್ಕೆ ಬರ್ತೀವಿ, ಎಲ್ಲ ಕಡೆ ಕೂಡ ನಮ್ಮ ಅಭ್ಯರ್ಥಿಗಳನ್ನು ಹಾಕ್ತಾ ಇದ್ದೀವಿ. ನಾವು ಈ ಚುನಾವಣೆಯನ್ನು ಗಂಭೀರವಾಗಿ ತಗೊಂಡಿದ್ದೀವಿ. ಈ ಚುನಾವಣೆಯಲ್ಲಿ ನಾವು ಕೂಡ ಫೈಟ್ ಮಾಡ್ತೀವಿ.
ಏನು ಮೈತ್ರಿನ ಯಾವ ಥರ ಸರ್?
BJP ನಮಗೂ ಮೈತ್ರಿ ಇದ್ದೇ ಇದೆ, ಅಲ್ಲಿ ಮಾತಾಡಿಕೊಂಡು ಅದನ್ನು ತೀರ್ಮಾನ ತಗೊಳ್ತೀವಿ.